ರಂಗಮಂದಿರದ ಒಂದು ಈ ಒಂದು ಸಭಾಂಗಣದಲ್ಲಿ ಏನು ನಮ್ಮ ಜಿಲ್ಲಾಡಳಿತ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಮಹಾನಗರ ಪಾಲಿಕೆ, ಜಿಲ್ಲಾ ಪಂಚಾಯತ್ ಕಲಬುರಗಿ ಜೊತೆಗೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತ್ಯೋತ್ಸವ ಸಮಿತಿಯ ಸಂಯುಕ್ತಾಶ್ರಯದಲ್ಲಿ ಇವತ್ತಿನ ದಿವಸ ವೀರಮಾತೆ ರಾಣಿ ಕಿತ್ತೂರು ರಾಣಿ ಚೆನ್ನಮ್ಮನವರ ಜಯಂತಿ ಆಚರಣೆ ಇವತ್ತಿನ ದಿವಸ ಇಲ್ಲಿ ಜರುಗುತ್ತಲಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ನನ್ನ ಗುರುಗಳು ಮತ್ತು ನನ್ನ ಮಾರ್ಗದರ್ಶಕರು ಮತ್ತು ನಾನು ವೇದಿಕೆಯ ಮೇಲೆ ನಿಂತು ಮಾತನಾಡಬೇಕಾದ್ರೆ ನನ್ನ ಹಿಂದಿನ ಶಕ್ತಿ ಮತ್ತು ಧೈರ್ಯ ಆಗಿರುವಂತಹ ನನ್ನ ತಾಯಿ ಸ್ವರೂಪಿ ಕೂಡ ಆಗಿರುವಂತಹ ಡಾಕ್ಟರ್ ನೀಲಾಂಬಿಕಾ ಪೊಲೀಸ್ ಪಾಟೀಲ್ ಮೇಡಮ್ ಅವರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸಲಿಕ್ಕೆ ನಾನು ಬಯಸ್ತೇನೆ. ಮತ್ತು ಸಹ ಜಗದೀಶ್ವರಿ ನಾಸಿ ಮೇಡಮ್ ಅವರಿಗೂ ಕೂಡ ನನ್ನ ನಮಸ್ಕಾರ ತಿಳಿಸ್ತೇನೆ. ಮತ್ತು ಇನ್ನುಳಿದಂತಹ ಇಬ್ಬರು ಅಧಿಕಾರಿ ಸಹೋದರರಿಗೂ ಕೂಡ ನನ್ನ ನಮಸ್ಕಾರ ತಿಳಿಸುತ್ತಾ, ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ನನ್ನ ಸಮಾಜದ ಹೆಮ್ಮೆಯ ಸಹೋದರ ಸಹೋದರಿಯರು ಮತ್ತು ಮುಖ್ಯವಾಗಿ ಏನು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲ ಮಾಧ್ಯಮ ಮಿತ್ರರಿಗೂ ಮತ್ತು ಅವರಿವರನ್ನದೇ ಎಲ್ಲರಿಗೂ ಕೂಡ ನನ್ನ ನಮಸ್ಕಾರ ತಿಳಿಸುತ್ತಾ, ಈಗಾಗಲೇ ನೀಲಾಂಬಿಕಾ ಶೇರಿಕರ್ ಮೇಡಮ್ ಅವರು ಬಹಳ ಸಂಕ್ಷಿಪ್ತವಾಗಿ ಬಹಳ ಚಲೋ ಇವತ್ತಿನ ದಿವಸ ಅವರು ಏನು ರಾಣಿ ಚೆನ್ನಮ್ಮನ ಬಗ್ಗೆ ಅವ್ರು ಮಾತನಾಡ್ತಿರ್ಬೇಕಾದ್ರೆ ನಮ್ಗೆ ಹೆಂಗ ಅನ್ಸಿತ್ತು ಅಂತಂದ್ರ, ನಾವೇನ್ ಸಾಮ್ರಾಜ್ಯದಲ್ಲಿ ಕೂತ್ಕೊಂಡು ಅವರ ಒಂದು ಏನು ಚೆನ್ನಮ್ಮನವರು ಯಾವ ರೀತಿ ಆಳ್ವಿಕೆ ನಡೆಸಿದ್ರು, ಅವರ ಒಂದು ರಾಜಮನೆತನ ಯಾವ ರೀತಿ ಇತ್ತು ಅಂತ ಒಂದು ಕಣ್ಣಿನ ಎದುರಿಗೆ ಭಾಸ ಬರುವಂತ ಇವತ್ತಿನ ದಿವಸ ಅವ್ರು ಮಾತನಾಡಿದ್ರು. ನಿಜಕ್ಕೂ ಕೂಡ ನಾವು ಏನು ಉಪನ್ಯಾಸಕರ ಆಯ್ಕೆಯನ್ನು ಮಾಡ್ಬೇಕಾದ್ರೆ ಬಹಳಷ್ಟು ನಮ್ಮ ಸಮಿತಿಯಲ್ಲಿ ಹೆಸರುಗಳನ್ನು ಬಂದಾಗ ಅಲ್ಲಿ ಕೊನೆಯದಾಗಿ ನಮ್ಮ ಸಮಾಜ ಮುಖಂಡರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರ ಒಂದು ನೇತೃತ್ವದಲ್ಲಿ ನಮ್ಮ ನೀಲಾಂಬಿಕಾ ಶೇರಿಕರ್ ಮೇಡಮ್ ಅವರು ಉಪನ್ಯಾಸವನ್ನು ಮಾಡಬೇಕು. ಯಾಕಂತಂದ್ರೆ ನಾವ್ಯಾರು ಕೂಡ ಚೆನ್ನಮ್ಮನನ್ನು ನೋಡಿಲ್ಲ, ಆದ್ರೆ ನಮ್ಮ ಕಲ್ಯಾಣ ಕರ್ನಾಟಕದ ಕಿತ್ತೂರು ರಾಣಿ ಚೆನ್ನಮ್ಮನ ಸ್ವರೂಪ ಯಾರಾದ್ರೂ ಇದ್ರೆ ಅದು ನಮ್ಮ ನೀಲಾಂಬಿಕಾ ಶೇರಿಕರ್ ಮೇಡಮ್ ಅವರು ಅಂತೇಳಿ ನಾನು ಬಹಳ ಹೆಮ್ಮೆಯಿಂದ ಈ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ. ಮತ್ತು ಜೊತೆಗೆ ಏನು ಅಂತಂದ್ರೆ, ಕಿತ್ತೂರು ರಾಣಿ ಚೆನ್ನಮ್ಮನ ಬಗ್ಗೆ ಈಗಾಗಲೇ ಬಹಳಷ್ಟು ಜನಪ್ರತಿನಿಧಿಗಳು ಕಾರ್ಯಕ್ರಮಕ್ಕೆ ಆಗಮಿಸಿ ಮಾತನಾಡಿದ್ದಾರೆ. ಏನು ಸಮಾಜ ಒಂದಾಗಬೇಕು, ಸಮಾಜ ಒಂದಾದಾಗ ಮಾತ್ರ ಜನರು ಸೇರ್ಲಿಕ್ಕೆ ಸಾಧ್ಯ ಮತ್ತು ಆ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ತದಂತ ಇವತ್ತು ನನಗೂ ಕೂಡ ಈ ವೇದಿಕೆಯ ಮೂಲಕ ನಾನು ವ್ಯಕ್ತಪಡಿಸಲಿಕ್ಕೆ ಇಷ್ಟಪಡ್ತೀನಿ. ಏನು ಅಂತಂದ್ರೆ ನನಗೂ ಕೂಡ ಬಹಳ ಖೇದ ಅಂತ ಅನ್ಸ್ಲಿಕ್ಕೆ, ಬಹಳ ಬೇಜಾರು ಅನ್ಸ್ಲಿಕ್ಕೆ. ಯಾಕಂತಂದ್ರೆ ಅಗ್ರಗಣ್ಯ ಪಂಕ್ತಿಯಲ್ಲಿರುವಂತಹ ಕಿತ್ತೂರು ರಾಣಿ ಚೆನ್ನಮ್ಮನವರ ಜಯಂತಿಗೆ ಸಹಸ್ರಾರು ಸಂಖ್ಯೆಯಲ್ಲಿ ಇವತ್ತಿನ ದಿವಸ ಅವರಿವರನ್ನದೇ ಸಮಾಜ ಅಂತ ಕೂಡ ನಾನು ತಗೊಳ್ಳೋದಿಲ್ಲ, ನಮ್ಮ ಏನು ಕರ್ನಾಟಕದ ಕನ್ನಡಿಗರು, ನಮ್ಮ ಕಲಬುರಗಿ ಜನರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿತ್ತು. ಆದ್ರೆ ನಮ್ಮಲ್ಲಿರುವಂತ ಒಂದು ಒಡೆದಾಳುವ ನೀತಿ ಆಗಿರ್ಬೋದು ಅಥವಾ ಒಂದು ಒಗ್ಗಟ್ಟಿನ ಕೊರತೆ ಆಗಿರ್ಬೋದು, ಇವೆಲ್ಲದರ ಮಧ್ಯದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಇವತ್ತು ಬಹಳ ಬೇಜಾರಿನಿಂದ ಹೇಳ್ತಾ ಇದ್ದೀನಿ, ಒಂದು ಮೂಲೆ ಗುಂಪಿನಲ್ಲಿ ಸೇರುವಂತ ಒಂದು ಪಂಕ್ತಿಯಲ್ಲಿ ನಾವು ಅವರನ್ನು ಕೂಡಿಸ್ತಾ ಇದ್ದೀವಿ. ಯಾಕಂತಂದ್ರೆ ಅವಾಗಿನ ಒಂದು ಸಾಮ್ರಾಜ್ಯದಲ್ಲಿ ಕಿತ್ತೂರು ರಾಣಿ, ಈಗ ನಮಗೆ ಬಹಳಷ್ಟು ಸೌಲಭ್ಯಗಳದಾವ, ನಾವೇನೋ ಕೆಲಸಗಳನ್ನು ಮಾಡ್ತಾ ಇದೀವಿ. ಆದ್ರೆ ಅವತ್ತಿನ ಒಂದು ಸಂದರ್ಭದಲ್ಲಿ ಆ ಒಂದು ಸಾಮ್ರಾಜ್ಯದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನಿಗೆ ಯಾವುದೇ ಒಂದು ವ್ಯವಸ್ಥಿತವಾದಂತ ಒಂದು ವ್ಯವಸ್ಥೆ ಇರ್ಲಿಲ್ಲ. ಜೊತೆಗೆ ಒಂದು ಯಾವುದೇ ಒಂದು ಅವಳಿಗೆ ಏನಂತಾರೆ ಧೈರ್ಯ ಕೊಡುವಂತ ಒಂದು ಇದು ಇರ್ಲಿಲ್ಲ. ಆದ್ರೂ ಕೂಡ ಅವಳು ಬ್ರಿಟಿಷರ ವಿರುದ್ಧ ಹೋರಾಡಿ, ಈಸ್ಟ್ ಇಂಡಿಯಾ ಕಂಪನಿ ವಿರುದ್ಧ ಹೋರಾಡಿ ಇವತ್ತಿನ ದಿವಸ ಏನು ಜಯಗಳಿಸುವ ಮೂಲಕ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟು ಕರ್ನಾಟಕದ ಇವತ್ತು ಅಗ್ರಗಣ ಪಂಕ್ತಿಯಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನವರು ಇದ್ದಾರೆ. ಆದ್ರೆ ನಾವು ಏನು ಕೊಟ್ಟಿರುವಂತಹ ಸ್ವಾತಂತ್ರ್ಯವನ್ನು ಇವತ್ತಿನ ದಿವಸ ನಾವು ಜಾತಿ ವಿಚಾರಗಳಲ್ಲಿ, ಸಮುದಾಯದ ವಿಚಾರಗಳಲ್ಲಿ ಇವತ್ತೇನು ಒಡೆದಾಡುವಂತ ಒಂದು ಇದಕ್ಕೆ ನಾವು ತಲುಪಿದ್ವಿ ಅಂದ್ರೆ ಇದು ನಮ್ಗೆ ಬಹಳ ಖೇದ ಅನಿಸ್ತದ. ಕಿತ್ತೂರು ರಾಣಿ ಚೆನ್ನಮ್ಮ ಯಾವ ಒಂದು ಇದು ಉದ್ದೇಶಕ್ಕಾಗಿ ಅವಳು ಇವತ್ತಿನ ದಿವಸ, ಅವತ್ತಿನ ದಿವಸ ಅವಳು ಅಷ್ಟೊಂದು ಹೋರಾಟ ಮಾಡ್ಬೇಕಾಗಿತ್ತು ಅಂತೇಳಿ ನಮ್ಮಲ್ಲಿ ನಮ್ಗೆ ಪ್ರಶ್ನೆ ಆಗ್ತದೆ ನಿಜಕ್ಕೂ ಕೂಡ. ಯಾಕಂದ್ರೆ ನಾವು ಕೂಡ ಸಮಾಜದಲ್ಲಿ ನೋಡ್ತಾ ಇರ್ತೀವಿ, ಹಲವಾರು ಸಮಸ್ಯೆಗಳನ್ನು ಮಹಿಳೆಯರು ಎದುರಿಸ್ತಾ ಇರ್ತೀವಿ. ಇವತ್ತು ನಾವು ಬಂದು ಬೋಲ್ಡ್ ಆಗಿ ಇವತ್ತಿನ ದಿವಸ ಧೈರ್ಯದಿಂದ ಕೆಲಸ ಮಾಡ್ತಾ ಇದ್ದೀವಿ ಅಂದ್ರೆ ನಮ್ಗೆ ಸಮಸ್ಯೆಗಳು ಇರಂಗಿಲ್ಲ ಅಂತಿಲ್ಲ. ಸಮಾಜ ನೋಡೋ ದೃಷ್ಟಿ ಬೇರೆ ಇರ್ತದ, ಇನ್ನಿತರ ಏನೇನೋ ಸಮಸ್ಯೆಗಳಿರ್ತಾವ. ಆದ್ರೆ ಕಿತ್ತೂರು ರಾಣಿ ಚೆನ್ನಮ್ಮಳ ಒಂದು ಧೈರ್ಯ ಸಾಹಸವನ್ನು ಒಂದು ಸಾರಿ ನಾವು ಮನದಲ್ಲಿ ನೆನ್ಸ್ಕೊಂಡಾಗ ಆ ಒಂದು ಏನಂತಾರೆ ಒಳಗಿನಿಂದ ಒಂದು ಆತ್ಮಸ್ಥೈರ್ಯ ನಮ್ಮಲ್ಲಿ ಹೆಚ್ಚಿಗೆ ಆಗ್ತದ. ನಾವು ಏನಾದ್ರೂ ಕೆಲಸ ಮಾಡ್ಬೇಕಂತೇಳಿ ನಮ್ಗೆ ಅನ್ನಿಸ್ತದ. ಅದಕ್ಕೆ ನಾನು ಎಲ್ಲಾ ಇವತ್ತು ಬಂದಿರುವಂತ ವಿದ್ಯಾರ್ಥಿಗಳಲ್ಲಿ ನಾನು ಮನವಿಯನ್ನು ಮಾಡ್ತೇನೆ. ನಾವು ರೋಲ್ ಮಾಡೆಲ್ ಆಗಿ ಯಾವ್ದೇ ಸಿನಿಮಾ ನಟರಾಗಿರ್ಲಿ, ರಾಜಕಾರಣಿಗಳನ್ನು ಮಾಡೋದು ಬೇಕಾಗಿಲ್ಲ. ಏನು ನಮ್ಮ ಕರ್ನಾಟಕದಲ್ಲಿ ಏನು ಸಾಮ್ರಾಜ್ಯವನ್ನು ಕಟ್ಟಿ ಬೆಳೆಸಿದಂತಹ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮಳೆ ನಮಗೂ ನಿಮಗೂ ಎಲ್ರಿಗೂ ಕೂಡ ಒಬ್ಬ ಒಂದು ಮಾದರಿ ವ್ಯಕ್ತಿ, ಒಂದು ಮಾದರಿ ಮಹಿಳೆ ಅಂತ ಹೇಳಿಕೆ ನಾನು ಬಯಸ್ತೇನೆ. ಇವತ್ತೇನು ಇಲಾಖೆ ವತಿಯಿಂದ ಇವತ್ತು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ನಾನು ಏನು ಮಾನ್ಯ ಉಪ ನಿರ್ದೇಶಕರಲ್ಲಿ ಒಂದು ಮನವಿಯನ್ನು ಮಾಡ್ತೇನೆ, ದಯವಿಟ್ಟು ಅನ್ಯತಾ ಭಾವಿಸಬಾರ್ದು. ನಮ್ಮ ಸಮಾಜ ಅಂತಂದ್ರೆ ಬಹಳ ದೊಡ್ಡ ಸಮಾಜ ಕಲಬುರಗಿ ಅಂದ್ರೆ ಎಂಟೈರ್ ನಮ್ಮ ಕರ್ನಾಟಕದಲ್ಲಿ ಬಹಳ ದೊಡ್ಡ ಸಮಾಜ. ಆದ್ರೆ ನಮ್ಮ ಸಮಾಜದ ಒಂದು ಏನ್ ಇವತ್ತು ಈ ಕಾರ್ಯಕ್ರಮಕ್ಕೆ ಇವತ್ತು ಬರೇ ಸಮಿತಿ ವತಿಯಿಂದ ನಮ್ಮ ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭಾ ಅಥವಾ ಜಯಂತ್ಯೋತ್ಸವ ಸಮಿತಿಯಿಂದ ನಾವು ಜನರನ್ನು ಸೇರಿಸುವಂತ ಕಾರ್ಯಕ್ರಮಗಳು ಆಗ್ಬಾರ್ದು, ಕಾರ್ಯಗಳಾಗ್ಬಾರ್ದು. ಬದಲಾಗಿ ಏನು ಸಂಬಂಧಪಟ್ಟಂತ ಇವು ನಾಲ್ಕು ಇಲಾಖೆಗಳು ಜಂಟಿಯಾಗಿ ಇವತ್ತು ಏನು ವಿವಿಧ ಶಾಲಾ ಕಾಲೇಜುಗಳಲ್ಲಿ ಸ್ಪರ್ಧೆಗಳನ್ನು ಏರ್ಪಡಿಸಬೇಕು. ಸ್ಪರ್ಧೆಗಳು ಏರ್ಪಡಿಸುವ ಮೂಲಕ ಮಕ್ಕಳಿಗೆ ಕಿತ್ತೂರು ರಾಣಿ ಚೆನ್ನಮ್ಮನ ಒಂದು ಸಾಹಸ ಕೊಡುಗೆ ಬಗ್ಗೆ ಗೊತ್ತಾಗ್ತದೆ. ಅವಳು ಕರ್ನಾಟಕ ರಾಜ್ಯಕ್ಕೆ, ಈ ಒಂದು ದೇಶಕ್ಕೆ ಏನು ಕೊಡುಗೆಯನ್ನು ಕೊಟ್ಟೋಗಿದ್ದಾರೆ ಎಂಬುದರ ಬಗ್ಗೆ ಏನು ಪ್ರಬಂಧ ಸ್ಪರ್ಧೆಗಳಾಗಲಿ, ಇನ್ನಿತರು ನಿಮಗೆ ಗೊತ್ತಿರುವಂತಹ ಯಾವುದೇ ಸ್ಪರ್ಧೆಗಳನ್ನು ಏರ್ಪಡಿಸುವ ಮೂಲಕ ಇವತ್ತು ವಿದ್ಯಾರ್ಥಿಗಳಲ್ಲಿ ಆ ಒಂದು ಅರಿವನ್ನು ಮೂಡಿಸುವಂತ ಕಾರ್ಯಕ್ರಮಗಳು ನೀವು ಏನು ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿ ಆಚರಣೆಗಿಂತ ಮುಂಚೆ 15 ದಿನಗಳ ಮುಂಚಿತವಾಗಿ ಒಂದು ಜಾಗೃತಿ ಕಾರ್ಯಕ್ರಮವನ್ನು ಈ ಮುಂದಿನ ದಿನಗಳಲ್ಲಿ ಬದಲಾವಣೆ ಮೂಲಕ ಮಾಡಿಕೊಂಡು ಎಲ್ಲಾ ಶಾಲಾ ಕಾಲೇಜುಗಳಲ್ಲಿ ತಾವು ಸ್ಪರ್ಧೆಗಳನ್ನು ಏರ್ಪಡಿಸಬೇಕು. ಇದರಿಂದ ವಿದ್ಯಾರ್ಥಿಗಳು ಅದನ್ನು ಮಾದರಿಯಾಗಿ ತೆಗೆದುಕೊಂಡು ಏನು ಚೆನ್ನಮ್ಮನ ಒಂದು ಇದರ ಸ್ಪರ್ಧೆಗಳಲ್ಲಿ ಭಾಗಿಯಾಗಿ ಇನ್ನು ಹೆಚ್ಚೆಚ್ಚು ನಾವು ಜನರಿಗೆ ಸೇರಿಸಲಿಕ್ಕೆ ಅವಕಾಶ ಸಿಗ್ತದೆ ಮತ್ತು ವಿದ್ಯಾರ್ಥಿಗಳು ಕೂಡ ಭಾಗಿಯಾಗಿ ಇಂತಹ ನೀಲಾಂಬಿಕಾ ಶೇರಿಕರ್ ಮೇಡಮ್ ಅಂತವರ ಉಪನ್ಯಾಸಕರಿಂದ ಇನ್ನೂ ಕೂಡ ಪ್ರೇರಣೆಗೊಳ್ತಾರೆ ಅಂತ ನನಗನ್ನಿಸ್ತದ. ಅದಕ್ಕೆ ಇಲಾಖೆಯವರಿಗೆ ಮತ್ತೊಮ್ಮೆ ಮನವಿ ಮಾಡ್ತೇನೆ, ಕೆಲವೊಂದು ಬದಲಾವಣೆಗಳು ಜಯಂತಿ ಸಂದರ್ಭದಲ್ಲಿ ತಾವು ಮಾಡ್ಕೊಳ್ಬೇಕಂತೇಳಿ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಮುಖ್ಯವಾಗಿ ಏನು ನಮ್ಮ ಕಾರ್ಯಕ್ರಮಕ್ಕೆ ಕಲಬುರಗಿಯ ಜಿಲ್ಲಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಇರಬೇಕಾಗಿತ್ತು ವೇದಿಕೆ ಮೇಲೆ, ಆದ್ರೆ ಕಾರಣಾಂತರಗಳಿಂದ ಅವರು ಏನು ಕೆಲಸದ ಒತ್ತಡದಿಂದ ಬಂದಿಲ್ಲ. ಆದ್ರೂ ಕೂಡ ಜಯಂತಿಯ ಕಾರ್ಯಕ್ರಮ ಅಂದ್ರೆ ಒಂದು ಉದ್ಘಾಟನೆ ಸಂದರ್ಭದಲ್ಲಿ ಅಥವಾ ಒಂದು ಏನು ನಮ್ಮ ಚೆನ್ನಮ್ಮನವರ ಒಂದು ಏನು ಫೋಟೋ ಭಾವಚಿತ್ರ ಒಂದು ಪೂಜೆ ಸಂದರ್ಭದಲ್ಲಾದ್ರೂ ಅವರು ಅಥವಾ ಮೆರವಣಿಗೆ ಚಾಲನೆ ಕೊಡೋದಾದ್ರ ಸಂದರ್ಭದಲ್ಲಿ ಕೇವಲ 10 ನಿಮಿಷ ನಾವು ಜಿಲ್ಲಾಧಿಕಾರಿಗಳಿಗೆ ಕೇಳ್ತಾ ಇದ್ದೀವಿ. ಯಾವುದೇ ಒಂದು ಜಯಂತಿ ಇರಲಿ, ದಯವಿಟ್ಟು ಜಯಂತಿಗೆ ಜಿಲ್ಲಾಧಿಕಾರಿಗಳು ಬಂದಾಗ ಆ ಜಯಂತಿಯ ಮೌಲ್ಯ ಹೆಚ್ಚಾಗ್ತದೆ ಅಂತ ನಾನು ಹೇಳಿಕೆ ಬಯಸ್ತೀನಿ. ಅದಕ್ಕೆ ಏನು ಅಂತಂತಂದ್ರೆ ಈಗಾಗಲೇ ನಮ್ಮ ನಮೋಶಿ ಸರ್ ಅವರು ಹೇಳೋದ್ರು ಪುತ್ಥಳಿ ಅನಾವರಣ ಅಂತ. ನಾವು ಕಳೆದ ವರ್ಷ ಕೂಡ ಕಾರ್ಯಕ್ರಮವನ್ನು ಮಾಡಿದಾಗ ನಾವು ಜ್ಯೋತಿ ಮರಗೊಳಕ್ಕವ್ರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಮಾಡಿದಾಗ ಪುತ್ಥಳಿ ಅನಾವರಣದ ಬಗ್ಗೆ ನಾವೆಲ್ಲ ಹೇಳಿದ್ವಿ, ಎಲ್ಲ ಪ್ರೆಸ್ ಮೀಟ್ ಮಾಡಿ ಅದ್ರ ಬಗ್ಗೆ ಹೇಳಿದ್ವಿ. ಇಲ್ಲಿವರೆಗೂ ಕೂಡ ಜಿಲ್ಲಾಡಳಿತದಿಂದ ಯಾವುದೇ ರೀತಿಯ ಸ್ಪಂದನೆ ಬಂದಿಲ್ಲ. ಅವರು ಬದಲಾಗಿ ಹೇಳಿದ್ರು, ನೀವು ಜಾಗಗಳನ್ನು ಗುರುತು ಮಾಡ್ಕೊಡಿ, ಸ್ಥಳಗಳನ್ನು ಗುರುತು ಮಾಡ್ಕೊಡ್ರಿ, ನಾವು ಪುತ್ಥಳಿಗೆ ನಾವು ಅವಕಾಶ ಮಾಡ್ಕೊಡ್ತೀವಿ ಅಂತ. ಈಗ ಇವತ್ತಿನ ದಿವಸ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಅಧಿಕಾರಿಗಳಿದ್ದಾರೆ ಮತ್ತು ಅದೇ ರೀತಿ ಜಿಲ್ಲಾಧಿಕಾರಿಗಳಿಂದ ಬಂದಂತ ಅಧಿಕಾರಿಗಳಿದ್ದಾರೆ ಮತ್ತು ಜಿಲ್ಲಾ ಪಂಚಾಯತಿಯಿಂದ ಬಂದ ಅಧಿಕಾರಿಗಳಿದ್ದಾರೆ. ತಮ್ಮಲ್ಲಿ ನಮ್ಮ ಸಮಾಜದ ವತಿಯಿಂದ, ಎಲ್ಲ ಕನ್ನಡಿಗರ ವತಿಯಿಂದ ಒಂದು ಮನವಿಯನ್ನು ಮಾಡ್ತೇನೆ. ಏನು ಅಂತಂದ್ರೆ ತಾವೇನು ಸ್ಥಳದ ಒಂದು ಇದನ್ನ ಕೇಳಿದ್ರಿ, ಮನವಿಯನ್ನು ಮಾಡಿದ್ರಿ, ಅದ್ರ ಪ್ರಕಾರವಾಗಿ ನಾವು 3 ಸ್ಥಳಗಳನ್ನು ಕಲಬುರಗಿ ನಗರದಲ್ಲಿ ಹುಡುಕಾಡಿ ಆಲ್ರೆಡಿ ಇಟ್ಟಿದ್ದೀವಿ. ಏನು ಅಂತಂದ್ರೆ ಉದನೂರು ಕ್ರಾಸ್ ಆಗಿರ್ಬೋದು, ನಾಗನಹಳ್ಳಿ ಕ್ರಾಸ್ ಆಗಿರ್ಬೋದು ಮತ್ತು ಈಗಿರುವಂತಹ ಖರ್ಗೆ ಸರ್ಕಲ್ ಅಂತ ನಾವೇನ್ ಕರಿತೀವಿ, ಈಗ ಅದನ್ನ ನವೀಕರಣಗೊಂಡು ಬಿಲ್ಗುಂದಿ ಸರ್ಕಲ್ ಅಂತ ಮಾಡಿದ್ದಾರೆ. ಆ ಒಂದು ಸರ್ಕಲ್ ನಲ್ಲಿ ಪುತ್ಥಳಿ ಅನಾವರಣದ ಪುತ್ಥಳಿ ವಿಚಾರವನ್ನು ಮಾಡಬೇಕು. ಮತ್ತು ಜ್ಯೋತಿ ಮರಗೋಳ ಅಕ್ಕ ಅವ್ರು ಹೇಳ್ತಾರೆ, ಯಾಕಂದ್ರೆ ಅವರು ಆ ಕ್ಷೇತ್ರ ಅದೇ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟವ್ರು ಆಗಿರಂತ ಅಫ್ಜಲ್ಪುರ್ ಏನು ನಾವು ಸರ್ಕಲ್ ಅಂತ ಕರಿತೀವಿ ಈಗ ಹೈಕೋರ್ಟ್ ಹತ್ರ, ಅಲ್ಲಿಯೂ ಕೂಡ ಅದಕ್ಕೆ ಜಾಗ ಇದೆ, ಆ ಸ್ಥಳ ಇದೆ, ಅದಕ್ಕೆ ಅವಕಾಶ ಕೊಡ್ಬೇಕಂತ ಕೇಳ್ತಾ ಇದ್ದಾರೆ. ದಯವಿಟ್ಟು ಏನು ಪುತ್ಥಳಿಗೆ ಒಂದು ಅವಕಾಶವನ್ನು ಮಾಡ್ಕೊಡ್ಬೇಕು. ನಾವು ಹುಬ್ಬಳ್ಳಿ ಬೆಳಗಾವಿ ಸೈಡ್ ಎಲ್ಲ ಹೋದಾಗೆಲ್ಲ ನಮಗೆ ಚೆನ್ನಮ್ಮನವರ ಪುತ್ಥಳಿಗಳು ಕಾಮನ್ ಆಗಿ ನಾವು ನೋಡ್ತಾ ಇರ್ತೀವಿ. ನಮ್ಮ ಭಾಗದಲ್ಲಿಯೂ ಕೂಡ ಯಾವ ಒಂದು ಮಹಿಳೆಯರ ಪುತ್ಥಳಿಗಳನ್ನು ನೀವು ಮಾಡಿದಾಗ ಅದನ್ನ ಸಮಾಜದಲ್ಲಿ ಒಂದು ಏನಾದ್ರೂ ಬದಲಾವಣೆ ತರಲಿಕ್ಕೆ ಸಾಧ್ಯ ಆಗ್ತದೆ, ಅದನ್ನ ಪ್ರೇರಣೆಯಾಗಿ ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಇದನ್ನ ಈ ವರ್ಷದ ಒಂದು ಏನು ಸಮಿತಿ ವತಿಯಿಂದ ಮನವಿ ಮಾಡ್ತಾ ಇದ್ದೀವಿ, ಪುತ್ಥಳಿಗೆ ತಾವು ಮನಸ್ಸನ್ನು ಮಾಡಬೇಕು. ನಾವು ಬರುವ ದಿನಗಳಲ್ಲಿ ನಮ್ಮ ಏನು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಜಿಲ್ಲಾಧ್ಯಕ್ಷರಾಗಿದ್ದ ಶರಣಮೋದಿ ಅಣ್ಣವರ ನೇತೃತ್ವದಲ್ಲಿ ಬಂದು ತಮಗೆ ರೈಟಿಂಗ್ ಅಲ್ಲಿ ಮನವಿ ಪತ್ರ ಕೊಟ್ಟು ಅದಕ್ಕೆ ಏನ್ ಬೇಕಾದಂತ ವ್ಯವಸ್ಥೆಯನ್ನು ತಾವು ಮಾಡ್ಕೋಬೇಕಂತ ಹೇಳಿ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಅದೇ ರೀತಿಯಾಗಿ ಇವತ್ತೆಲ್ಲಾ ಕೂಡ ಇಲಾಖೆಯ ಬಗ್ಗೆನೇ ಮಾತಾಡ್ಬೇಕಾದಂತ ಪರಿಸ್ಥಿತಿ ಬಂದದ. ಯಾಕಂದ್ರ ನಾನು ಏನು ಇಲಾಖೆಯ ಒಂದು ದೌರ್ಬಲ್ಯದ ಒಂದು ಕೆಲಸಗಳು ಇಲ್ಲಿ ಎದ್ದಿ ಕಾಣ್ಲಿಕ್ಕತ್ತವ. ಏನು ಕಿತ್ತೂರು ರಾಣಿ ಚೆನ್ನಮ್ಮನವರ ಪ್ರಶಸ್ತಿಯನ್ನು ರಾಜ್ಯ ಮಟ್ಟದಲ್ಲಿ ತಾವು ಘೋಷಣೆ ಮಾಡಬೇಕು, ಪ್ರಸ್ತುತ ಸರ್ಕಾರದಿಂದ ತಾವು ಘೋಷಣೆ ಮಾಡಬೇಕು. ಯಾವೆಲ್ಲ ಮಹಿಳೆಯರು ಸಾಧನೆಯನ್ನು ಮಾಡ್ತಾ ಇದ್ದಾರೆ, ಏನು ಸಮಾಜಕ್ಕೆ ಕೊಡುಗೆಯನ್ನು ಕೊಡ್ತಾ ಇದ್ದಾರೆ ಅಂತ ಮಹಿಳೆಯರಿಗೆ ಗುರುತಿಸಿ ಒಬ್ಬರಿಗೋ ಇಬ್ಬರಿಗೋ 5 ಜನರಿಗೆ, ಕಡೆಗೆ 5 ಜನರಿಗಾದ್ರೂ ಆ ಪ್ರಶಸ್ತಿಯನ್ನು ಘೋಷಣೆ ಮಾಡುವಂತ ಕೆಲಸ ತಾವು ಮಾಡ್ಬೇಕು. ಯಾಕಂತಂದ್ರೆ ನಾವೆಲ್ಲ ಸೇರ್ಕೊಂಡು ಇಷ್ಟೆಲ್ಲ ಏನೋ ಎಫರ್ಟ್ ಹಾಕಿ ಶ್ರಮ ಹಾಕಿ ನಾವೆಲ್ಲ ಇದನ್ನ ಮಾಡ್ತಾ ಇದ್ದೀವಿ, ಏನೋ ಒಂದು ಕಾರ್ಯಕ್ರಮವನ್ನು ನಿಗದಿ ಮಾಡ್ತಾ ಇದ್ದೀವಿ, ಹೆಣ್ಮಕ್ಳನ್ನ ಸೇರಿಸ್ತಾ ಇದ್ದೀವಿ ಪ್ರೇರಣೆ ಆಗ್ಲಿ ಅಂತೇಳಿ. ನೀವು ಒಂದು ರಾಜ್ಯ ಮಟ್ಟದ ಒಂದು ಪ್ರಶಸ್ತಿ ಕೊಟ್ಟಾಗ ಆ ಕಿತ್ತೂರು ರಾಣಿ ಚೆನ್ನಮ್ಮಳ ಒಂದು ಈ ಒಂದು ಜಯಂತ್ಯೋತ್ಸವಕ್ಕೆ ಒಂದು ಅರ್ಥ ಬರ್ತದಂತ ನನಗನ್ನಿಸ್ತದ. ಇದನ್ನು ಕೂಡ ಇವತ್ತು ಮನವಿ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಏನು ನಮ್ಮ ಸಮಾಜದ SL Patil sir ಅವರು ಕೂಡ ನಿನ್ನೆ ನಮ್ಮ ಪೂರ್ವಭಾವಿ ಸಭೆಯಲ್ಲಿ ಹೇಳ್ತಾರೆ, ಅಮ್ಮ ಈ ಕಿತ್ತೂರು ರಾಣಿ ಚೆನ್ನಮ್ಮ ಅವರು ಸರ್ಕಾರದವರಿಗೆ ಏನಾದ್ರೂ ಮಾಡ್ಲಿಕ್ಕೆ ಆಗಿಲ್ಲ, ಜಿಲ್ಲಾಧಿಕಾರಿಗಳವರಿಗೆ ಮಾಡ್ಲಿಕ್ಕೆ ಆಗಿಲ್ಲ ಅಂದ್ರೆ ಸ್ವಂತ ನನ್ನ ಖರ್ಚಿನಿಂದ ನನ್ನ ಕುಟುಂಬದ ವತಿಯಿಂದ ಪ್ರತಿ ವರ್ಷ ಇಬ್ಬರು ಮಹಿಳೆಯರಿಗೆ ನಾನು ಸಮಾಜದಲ್ಲಿ ಕೆಲಸ ಮಾಡುವಂತಗೆ ಏನು ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿಯನ್ನು ಕೊಡ್ತೀನಿ ಅಂತೇಳಿ ನಮ್ಮ ಹಿರಿಯರಾಗಿರುವಂತ SL Patil ಅಂತ ಅವ್ರು ಹೇಳ್ತಾರೆ. ಇದನ್ನು ನೋಡಿ ನಾವು ಕಲಿಬೇಕಾಗಿದೆ ಇವತ್ತಿನ ದಿವಸದಲ್ಲಿ. ಯಾಕಂದ್ರೆ ನಮ್ಮ ಸಮಾಜ ವತಿಯಿಂದ ಮುಂದಾಗ್ಲಿಕ್ಕತ್ತದ, ಅದಕ್ಕೆ ನೀವು ಇಲಾಖೆಯವರು ಸಪೋರ್ಟ್ ಮಾಡಿದಾಗ ನಾವು ಏನು ಪ್ರಶಸ್ತಿಗಳನ್ನು ಘೋಷಣೆ ಮಾಡಿ ಒಳ್ಳೊಳ್ಳೆ ಸಾಧಕರು ನಮ್ಮ ಸಮಾಜದಲ್ಲಿ ಇದ್ದಾರೆ, ಅವರಿಗೆ ಗುರುತಿಸುವಂತ ಕೆಲಸ ಕೂಡ ಇದು ಆಗ್ಬೇಕು. ಏನು ಇವತ್ತು ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಪಂಪಣ್ಣ ಸರ್ ಅವರಿಗೆ ನಾನು ಮನವಿಯನ್ನು ಮಾಡ್ತೇನೆ, ದಯವಿಟ್ಟು ಇದು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಾವು ತೆಗೆದುಕೊಂಡು ಬರ್ಬೇಕಂತ ಹೇಳಿ ಕೇಳ್ತಾ ಇದ್ದೀನಿ. ಮತ್ತು ಅದೇ ರೀತಿಯಾಗಿ ನಾವು ಬಹಳಷ್ಟು ಶಾಲಾ ಕಾಲೇಜುಗಳಲ್ಲಿ ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಿದ್ವಿ. ಭಾಷಣ ಸ್ಪರ್ಧೆ ಆಗಿರ್ಬೋದು, ಕವಿಗೋಷ್ಠಿ ಆಗಿರ್ಬೋದು, ಪ್ರಬಂಧ ಸ್ಪರ್ಧೆ ಆಗಿರ್ಬೋದು, ವೇಷಭೂಷಣ ಸ್ಪರ್ಧೆ ಆಗಿರ್ಬೋದು. ಆ ಎಲ್ಲ ಒಂದು ಏರ್ಪಡಿಸಿರುವಂತ ಉದ್ದೇಶ ಏನು ಅಂತಂದ್ರೆ ಮಕ್ಕಳಿಗೆ ಪ್ರೇರಣೆ ಆಗ್ಲಿ. ಇವತ್ತು ಮೇಡಮ್ ಅವ್ರು ಹೇಳಿದ್ರು, ಮುಂದಿನ ಒಂದು ದಿನಗಳಲ್ಲಿ 10 ವರ್ಷ ಬಿಟ್ಟು ಯಾರು ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ಕೇಳುವಂತ ಪರಿಸ್ಥಿತಿ ನಮಗೆ ಬರಬಾರ್ದು. ಅದಕ್ಕೋಸ್ಕರ ಮಕ್ಕಳಿಗೆ ಅವರ ಒಂದು ಸಾಹಸದ ಬಗ್ಗೆ, ಕೊಡುಗೆ ಬಗ್ಗೆ, ಅವರ ಧೈರ್ಯದ ಬಗ್ಗೆ ಒಂದು ಪ್ರಬಂಧ ಸ್ಪರ್ಧೆಯನ್ನು ಏರ್ಪಡಿಸುವ ಮೂಲಕ ಇವತ್ತಿನ ದಿವಸ ಅವರಿಗೆ ಮೊದಲ, ದ್ವಿತೀಯ, ತೃತೀಯ ಅಂತ ಬಹುಮಾನಗಳನ್ನು ಕೂಡ ಈ ವೇದಿಕೆ ಮೇಲೆ ಕೊಡುವಂತ ಕೆಲಸವನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ. ಜೊತೆಗೆ ಏನು ಅಂತಂತಂದ್ರೆ ಚೆನ್ನಮ್ಮನ ಆಳ್ವಿಕೆಯ ಸಂದರ್ಭದಲ್ಲಿ ಕಿತ್ತೂರು ಬಹಳ ಸಣ್ಣ ರಾಜ್ಯ ಆದ್ರೂ ಕೂಡ, ಸಾಮ್ರಾಜ್ಯ ಆದ್ರೂ ಕೂಡ ಅವಳ ಮೇಲೆ ಆಗಾಗ ಆಳ್ವಿಕೆಗಳು ನಡೀತಾ ಇರ್ತಿದ್ವು. ಏನಂತಾರೆ, ಬೇರೆ ರಾಜ್ಯದವರು ಬಂದ ಕೇಸಿಂದ ಬೇರೆ ಸಾಮ್ರಾಜ್ಯದವರು ಬಂದು ಅವ್ರ ಮೇಲೆ ಎಲ್ಲ ಒಂದು ಇದಕ್ಕೆ ಯುದ್ಧಕ್ಕೆ ಕರೀತಾ ಇರ್ತಿದ್ರು. ಆ ಒಂದು ಸಂದರ್ಭದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಯಾವತ್ತೂ ಕೂಡ ಏನಂತಾರೆ, ಅವಳು ಧೈರ್ಯವನ್ನು ಬಿಟ್ಟಿಲ್ಲ. ಅವಳು ಯಾವುದೂ ಕೂಡ ಯಾವುದೇ ಒಂದು ಸಂದರ್ಭದಲ್ಲಿ ಮಗ ಸತ್ರು ಕೂಡ, ಗಂಡ ಸತ್ರು ಕೂಡ ಆ ಒಂದು ಅಬಲೆಯಾಗಿ ತನ್ನ ಸಹಪಾಠಿಗಳೊಂದಿಗೆ ಸೇರ್ಕೊಂಡು ಅವಳು ಏನ್ ಕಿತ್ತೂರಿನ ಸಾಮ್ರಾಜ್ಯವನ್ನು ಉಳಿಸ್ಕೊಳ್ಳಿಕ್ಕೆ ಬಹಳಷ್ಟು ಪ್ರಯತ್ನವನ್ನು ಪಡ್ತಾಳೆ. ಆ ಒಂದು ಸಂದರ್ಭದಲ್ಲಿ ಕಿತ್ತೂರಿನ ಸಾಮ್ರಾಜ್ಯ ಉಳಿಸ್ಕೊಳ್ಳುವಂತ ಸಂದರ್ಭದಲ್ಲಿ ಒಬ್ಬ ಬ್ರಿಟಿಷ್ ಅಧಿಕಾರಿ ಬಂದು ಬಿಟ್ಟು ಅವರಿಗೆ ಏನು ಅವಾಗ ಒಂದು ಪದ್ಧತಿ ಇತ್ತು, ಕಿತ್ತೂರಿ ಅಂದ್ರೆ ಯಾವುದೇ ಒಂದು ಸಾಮ್ರಾಜ್ಯಗಳು ಯುದ್ಧವನ್ನು ಗೆದ್ದಾಗ ಅವರಿಗೆ ಒಂದು ಟ್ಯಾಕ್ಸ್ ರೂಪದಲ್ಲಿ ಕಪ್ಪವನ್ನು ಕೊಡ್ಬೇಕಂತೇಳಿ ಅವ್ರು ಹೇಳ್ತಾ ಇದ್ರು. ಅದಕ್ಕೆ ಆ ಒಂದು ಕಪ್ಪವನ್ನು ಬ್ರಿಟಿಷ್ ಅಧಿಕಾರಿ ಕೇಳಲಿಕ್ಕೆ ಬಂದಾಗ ನಮ್ಮ ರಾಣಿ ಕಿತ್ತೂರಿನ ರಾಣಿ ಚೆನ್ನಮ್ಮ ಬಹಳ ಚೆನ್ನಾಗಿ ಹೇಳ್ತಾರೆ. ಏನು ಅಂತಂದ್ರೆ, ಕಪ್ಪ ಕಪ್ಪ ಕೊಡಬೇಕಂತೆ ಕಪ್ಪ, ನಿಮಗೇಕೆ ಕೊಡಬೇಕು ಕಪ್ಪ, ನೀವೇನು ನಮ್ಮ ಒಡ ಹುಟ್ಟಿದವರೇ, ದಾಯಾದಿಗಳೇ, ನೆಂಟರೇ, ಬೀಗರೇ, ನಿಮಗೇಕೆ ಕೊಡಬೇಕು ಕಪ್ಪ, ಮೋಡ ಮಳೆ ಸುರಿಸಿದೆ, ಮೋಡ ಮಳೆ ಸುರಿಸಿದೆ, ರೈತ ಬಿತ್ತನೆ ಮಾಡಿದ್ದಾನೆ, ನಿಮಗೇಕೆ ಕೊಡಬೇಕು ನಾವು ಕಪ್ಪ, ಕಿತ್ತೂರು ಏನು ನಿಮ್ಮ ಅಪ್ಪ ಕಟ್ಟಿಸಿದ ಬೆಳೆಸಿದ ಆಸ್ತಿ ಏನು, ಕಿತ್ತೂರು ಏನು ನಿಮ್ಮಪ್ಪ ಕಟ್ಟಿ ಬೆಳೆಸಿದ ಆಸ್ತಿ ಏನು, ನಿಮಗೇನಿದೆ ಹಕ್ಕು ಕಪ್ಪ ಕೇಳಲಿಕ್ಕೆ, ನಾವ್ಯಾಕೆ ಕೊಡಬೇಕು ನಿಮಗೆ ಕಪ್ಪ, ಕಿತ್ತೂರಿನಿಂದ ಕಪ್ಪ ಕೇಳುವ ನಿಮ್ಮ ನಾಲಿಗೆ ಕತ್ತರಿಸಿ ನಾಯಿಗೆ ಹಾಕುತ್ತಾರೆ ನನ್ನ ಈ ನೆಲದ ನನ್ನ ಮಕ್ಕಳು ಅಂತೇಳಿ ಕಿತ್ತೂರಿನ ಚೆನ್ನಮ್ಮ ಅವತ್ತೇನು ಘೋಷಣೆ ಕೊಟ್ಟಿದ್ದಾಳ. ಆ ಒಂದು ಘೋಷಣೆಗೆ ಅರ್ಥ ಬರುವಂತೆ ನಾವು ಎಲ್ಲರೂ ಸೇರ್ಕೊಂಡು ಈ ಒಂದು ಏನು ಇದೊಂದು ಇವತ್ತು ಬರೇ ಒಂದು ಸಂಭಾಷಣೆ ಆಗಿ ನಾವು ತಗೊಳ್ಳದೆ ಎಲ್ಲರೂ ಒಂದು ಮಾದರಿಗೆ ತಗೊಂಡು ಧೈರ್ಯಕ್ಕೆ ನಾವು ಇವತ್ತಿನ ದಿವಸ.